ಏ ಏ ನೋಡಿಲ್ಲ ಮಗನ, ಸುಮ್ಮನೆ ಕೈ ಬಿಟ್ಟು ಸರ್ ಇಲ್ಲ ಕುಸ್ತೋಡ್ ಮಣ್ಣು ಮುಟ್ಸ್ಬಿಡ.
ಅಯ್ಯೋ ಮಣ್ಣು ಮುಚ್ಕೋಪ್ಪ ನಂಗಿ ನನ್ನ ಮಗನ, ನೀ ಪೊಲೀಸ್ ಹಾಕಣ ಅಂದ್ರ ಏನಂತ ತಿಳಿದಿರಿ ಬದ್ಮಾಸ್ ನನ್ನ ಮಗನ?
ಏ ರೌಡಿ ಮಗನ, ಸುಮ್ಮನೆ ಕೈ ಬಿಟ್ಟು ಸರ್ ನಾಕೋ ಇಲ್ಲ ಕುಸ್ತೋಡ್ ಮಣ್ಣು ಮುಟ್ಸ.
ಮಣ್ಣು ಮುಚ್ಕೋಪ್ಪ ನಂಗೆ ನನ್ನ ಮಗನ, ನೀ ಪೊಲೀಸ್ ಹಾಕಣ ಅಂದ್ರ ಏನಂತ ತಿಳಿದಿರಿ ಬದ್ಮಾಸ್ ನನ್ನ ಮಗನ?
ಅಲಾ ಏಡಿಗನ್ಸ, ಹೌದಲೇ ಬದ್ಮಾಸ. ಪೀಡ್ರಿ ಪೀಡ್ರಿ ಅಂದ್ರ ಬೆಕ್ಕಿ ಮೇಲೆ ನೀ ಪೊಲೀಸ್ ಕಾಪು ಇಡಕ್ ಬಂದ ಯಾವ ಮಗನ? ಫೋನ್ ಏಡಿಗನ್ಸ.
ತೂ ಅಂತ ಉಗಳದ್ರೊಳಗ ಮುಂದಕ್ಕೆ ಬಿದ್ದ ಮೂವತ್ತೆರಡು ಭಯನೆಲ್ಲ ಕಳ್ಕೊಂಡ್ಯೋ ನಾನು ಚೂರು ಕಣ್ಸ.
ಏನ್ ಮಾಡಕ್ಕಾಗು ಏನ್ ಮಾಡಕ್ಕಾಗು? ಈ ಪೊಲೀಸ್ ನೌಕರಿ ಮಾಡೋದು ಮೂಳು ಬೆಲೆ ಮೇಲೆ ಜೀವನ ಸಾಗಿಸೋದು ಎರಡೇ ಒಂದೇ ಬಿಡೈತ್ ನೋಡು. ಈ ನಾ ಈ ನಾ ನೌಕರಿ ಮಾಡಾಕತ್ತೀನಿ ಮಾಡಾಕತ್ತೀನಿ ಏಂತಿ ಮುಖ ಅಂದ್ರ ಸಮುದ್ರ ಸೂರ್ಯಕಿರಣ ನೋಡ್ದಂಗ ಆಗತ್ತೋಪ್ಪ.
ಲೇ ಪಾಪ, ಕಡಿಕ ಅವನವನು ನೀನು ಸಮುದ್ರದಾಗಿರೋ ಸೂರ್ಯನಾರ ನೋಡಿ ನನ್ನ ಬಳೆ ಕೇಳಲೇ ಅಪ್ಪ, ನನ್ನ ಬಳೆವು ಬರೇ ಅಮಾಸಿ ಕತ್ಲಾಗ್ಬಿಟ್ಟೈತಿಲೇ ಅಪ್ಪ, ಕತ್ಲಾಗ್ಬಿಟ್ಟೈತಿ.
ಏನಾಗೈತೆ ಅಪ್ಪ?
ಏನಾರ ಮಾಡಿ ಅವನವನು ಒಂದ್ ರಜಾ ತಗೊಳ್ಬೇಕಂತ ಹೋದ್ನಿ ಅಂದ್ರ ಈ ಊರಾಗ ನಮ್ ತುರ್ಸಪ್ಪ ಅಂತಾರ ಬರೇ ಕುಡಿ ಕೇಸ ಕುಡಿ ಕೇಸ ಇರ್ತಾವಲೇ ಅಪ್ಪ. ಹೆಂಗ ಮಾಡ್ಬೇಕಂತಿ ನಾನು? ಹೆಂಗಲೇ ಅಪ್ಪ ನಾವು ಎಂಡ್ರ ಮಕ ನೋಡೋದು?
ಅದಕ್ಕೆ ದಿನ ಬಿಟ್ಟು ಬಿಟ್ಟು ಹಿಡ್ಕೋಬೇಕಲ್ಲೇಪ್ಪ.
ಮುಂದೆ ಹೆಂಗ್ಲೇ ಅಪ್ಪ ನಾವು ಎಂಡ್ರ ಮಕದ ನೋಡೋದು? ನಮ್ಮ ಎಂಡ್ರ ಮಗ ಸಾಹೇಬ್ಗ ಹತ್ತಂಗಿಲ್ಲ ಏನಂತೀನಿ.
ಅಲ್ಲಿ ನಮ್ಮ ಮರ್ಗ ಸಾರ್ ಬರ್ತಿದ್ರ ಅವು ಯಾಕೆ ಪೊಲೀಸ್ ಸ್ಟೇಷನ್ ಗುರ್ಗುಟ್ ನಿಂತು ಬರ್ತಿದ್ಲೇಪ್ಪ. ನಮ್ಮಂತ ಪೊಲೀಸರಿಗೆ ಎಷ್ಟು ಕಾಡ್ತಾನ ಅಷ್ಟ ಪ್ರೊಫೆಷನ್ ಇರ್ತಾವ.
ಅವನು ಅವನು ಹೊಲಕ್ಕಕ್ಕಣ ಮಗನ ಅಲ್ಲದೆ ಅವನು ತಮ್ಮ ಪ್ರಮೋಷನ್ ಅಂತ ಕುಂತ್ರ ನಮ್ಮ ಎಮೆಷನ್ ಎಮೆಷನ್ ಡೌನ್ ಮಾಡಿ ಬರ್ತಾನಲ್ಲಿ ಅಪ್ಪ. ನಾವ್ ಯಾವ ಗಿಡ ನೋಡುತ್ತೇವೆ ಮಕ್ಕಳು?
ಇದೇನ್ ಸಾಕು, ಗಿಡ ನೋಡೋದ್ರಾಗ ಯಾವ್ದು ಕೈಯ ಬರೀ ಸೌದ್ ಬರ್ತೈತೆ. ಇದೇನ್ ಹೊಸ ವಾಸನೆ?
ಅಲ್ಲೇ ಪಾಪ, ಯಾಕೋ ನನಗಿಟ್ಟು ನೆಗಡಿ ಕೆಟ್ಟು ಬಳ ಬಂದಂಗ ಆಗೈತಿ.
ಲೇ
ಅದಕ್ಕ ಈ ಮೂಗಿಗೆ ತೋಲ್ತಲೇ ಅಪ್ಪ.
ಲೇ ಕಾಕು, ನಿಮ್ಮ ನಿನಗೆ ಸರಿ ಮೂಡಿ ಮುದಾಸುತ್ತ ಬೇಡ ಮಾಡ, ಅದಕ್ಕ ನಿನಗೆ ಈ ವಾಸನೆ ಬರುವಂತ.
ಅಂದಂಗ ಹೆಂಗಪ್ಪ ನಾವು ಹೆಂಡ್ರ ಮುಖ ನೋಡೋದು?
ಏನ್ರಪ್ಪ ಮಾಮಾರ ಎಲ್ಲಾರು ಎತ್ತರ ಅದಿರನಪ್ಪ?
ಅದಾರ ಅದಾರ
ಎತ್ತರ ಅದಿರ? ನಾ ಎಲ್ಲಿ ತಂದೆ ಸ್ವಿಚ್ ಆಫ್ ಆಗಿದ್ವು ಅಂತ ಮಾಡಿದ್ದೆ. ಒಟ್ನಾಗ ಎಲ್ಲಾರು ಎತ್ತರ ಅದಿರಿಲ್ಲಪ್ಪ.
ಆ ಅದಾರ ಅದಾರ ಅದಾರ.
ಬಂದ್ರ ಮಾಮನ ಬುಲೆಟ್ ಗಾಡಿ ಪಡು ಪಡು.
ಪಡ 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 ಬಾಳಿ ಪಡ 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 ಬಾಳಿ ಪಡ. ಕಾಲೇಜ ಹುಡುಗರ ಪಿಟಿ ಪಿಟಿ ನೋಡುತ್ತಾರ, ಮನದಾಗ ಕೈತಿ ದೊಡ್ಡ ದೊಡ್ಡ ದೊಡ್ಡ, ಮನದಾಗ ಕೈತಿ ದೊಡ್ಡ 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 ದೊಡ್ಡ. ಮಾವ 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 ಬುಲೆಟ್ ಮಾವ, ಏ ಮಾವ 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 ಜರ್ಮನ ಮಾವ.
ಫೋನ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳ,
ಬಾದಾಮಿ ಪೀಸ ನೀ ಬಾಳನ್ನ
ಒಬ್ರನ ಹಾಡ್ರಿ ಒಬ್ಬರ ನಿಮ್ಮ ಹೆಣ ಯಾವ.
ಫೋನ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳ, ಫೋನ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳ. ನಮ್ಮ ನಾಟಕದ ಹುಡುಗಿ, ನಮ್ಮ ನಾಟಕದ ಹುಡುಗಿ, ಏ ನಮ್ಮ ನಾಟಕದ ಹುಡುಗಿ ನಿನ್ನೆ ಮೊನ್ನೆ ದೊಡ್ಡ ಫೋನ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳ, ಫೋನ್ ಕೊಟ್ಟಾಳ, ಫೋನ್ ನಂಬರ್ ಕೊಟ್ಟಾಳ. ನಮ್ಮ ನಾಟಕದ ಹುಡುಗಿ, ನಮ್ಮ ನಾಟಕದ ಹುಡುಗಿ ನಿನ್ನೆ ಮೊನ್ನೆ ದೊಡ್ಡ ಆಗ್ಯಾಳು.
ಬಾದಾಮಿ ಪೀಸ ನೀ ಬಾಳ ನೈಸ, ಬಿಕ್ನಳ್ಳಿ ಹುಡುಗರ ಕೊಡ್ತಾರ ಕಿಸ್ತ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ಬಿಕನಳ್ಳಿ ಹುಡುಗರು ಕೊಡ್ತಾರ ಕಿಸ್ತ.
ಇವ್ರವ್ರ ಇವ್ರ ಹಾಡಿನ ಹೊಡ್ತಕ್ಕ ಅವನು ಪೀರ್ಸ ಬಂದಂಗ.
ಸತ್ತ ಹೋಗ್ಯಾರೇನು?
ಕಾಂಚಲಿಗೆ ಬೆಂಗಳೂರು ಟೆಂಗಲಿಟೋ ಪಾಂಚಲಿ ಬಾ ಬೆಂಗಳೂರು ಟೆಂಗಲಿಟೋ ಬೆಂಗಳೂರು ಸಾಕರ್ ಮಾಲೀಕ ಮುಜೆ ಅಂದರ ಬುಲಯ ದರ್ವಾಜ ಲಗಯ, ಬೆಂಗಳೂರು ಸಾಕರ್ ಮಾಲೀಕ ಮುಜೆ ಅಂದರ ಬುಲಯ ದರ್ವಾಜ ಲಗಯ. ಆದರ ಮಂದಿ ಪೋ ಪೋ ಆದರ ಮಂದಿ ಪೋ ಪೋ
ಕರಿಕಂಬಳ್ಳಿ ಬುಡಕ ನೀಯಾಸ, ಕರಿಕಂಬಳ್ಳಿ ಬುಡಕ ನೀಯಾಸ, ಮಾಡೋಣ ತಾನೆ ಪಾಸ. ಕರಿಗಡಬ ಕೊಡತೇನ ನೀ ಬಾರ ಸೌಕಾಸೆ, ಕರಿಗಡಬ ಕೊಡತೇನ ನೀ ಬಾರ ಸೌಕಾಸೆ.
ನಾನ ಪೂಸ್ಲೆ ಪೂಸ್ ನೋಡ. ನಾಲ್ಕು ಮಂದಿ ಹೆಗಲ ಮ್ಯಾಗ ನಿನ್ನ ಹೊರಲಿ, ಹೊರಗ ಉರಿ ಹಚ್ಚಿ ಸುಡಲಿ, ನಮಗೆ ಸೌಂಡ ನಿನ್ನ ಮನೆ ಮುಂದೆ ಕೇಳಿ ಬರಲಿ, ಡಬ್ಬಿ ಮತ್ತೆ ನಾಲ್ಕು ಸೌಂಡ ನಿನ್ನ ಮನೆ ಮುಂದೆ ಕೇಳಿ ಬರಲಿ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ. ಹೆಂಗಂಗರ ಅಕ್ಕಕ್ಕೆ ಮನದಾಗ ಒಡನಡು ಬಂದು ಬಂದಾಗ
ನಡೆ ಸಂಜೆ ಸಂಧ್ಯಾಗ ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲು ಬಂದೈತಿ ಭೂಮಿ ಮ್ಯಾಲ. ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲು ಬಂದೈತಿ ಮೈ ಮ್ಯಾಲ. ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲು ಬಂದೈತಿ ಭೂಮಿ ಮ್ಯಾಲ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ರಾತ್ರಿ ಬಂದು ನಿಲ್ತಾಳ ಕನಸಿನ್ಯಾಗ.
ಫೋನ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ, ಫೋನ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕೈಯಾಗೊಂದು ಬಡಗಿ ಹಿಡ್ದಾನು. ನಮ್ಮ ನಾಟಕ ಮಾವ ಕೈಯಾಗೊಂದು ಬಡಗಿ ಹಿಡ್ದಾನು. ಫೋನ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ, ಫೋನ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕೈಯಾಗೊಂದು ಬಡಗಿ ಹಿಡ್ದಾನು. ನಮ್ಮ ನಾಟಕ ಮಾವ ಕೈಯಾಗೊಂದು ಬಡಗಿ ಹಿಡ್ದಾನು.
ನೀ ಹಾಕತಿ ಬಗಲಿಗೆ ಬ್ಯಾಗ, ಎತ್ತರ ಮುರುತಿಯ ಮೋಗ. ನೀ ಹಾಕತಿ ಬಗಲಿಗೆ ಬ್ಯಾಗ, ನೀ ಎತ್ತರ ಮುರುತಿಯ ಮೋಗ. ಕಾಲಗ ಮಾಡ್ತೀಯ ಸೋಗ, ನಿನಗ ಹುಡುಗರು ಒಗದಿಲ್ಲ ಅಳ್ಳ. ನೀ ಎತ್ತರ ಮಾಡ್ತೀಯ ಸೋಗ, ನಿನಗ ಒಗದಿಲ್ಲ ಯಾರು ಲೇಟರ. ನೀ ಎತ್ತರ ಒಗದಿಲ್ಲ, ನೀ ಒಗದಿಲ್ಲ ಯಾರು ಅಳ್ಳ.
ಹತ್ತೈತಿ ತಂಡಿ ಬಿದ್ದ ನಿನ್ನ ಗುಂಡಿ, ಏನಾರ ಮಾವ ನಿನ್ನ ತಿಂಡಿ, ಬಾಯಗಾಯಿ ಡತ್ತನ ಉಂಡಿ. ಹತ್ತೈತಿ ತಂಡಿ ಬಿದ್ದ ನಿನ್ನ ಗುಂಡಿ, ಏನಾರ ಮಾವ ನಿನ್ನ ತಿಂಡಿ, ಬಾಯಗಾಯಿ ಡತ್ತನ ಉಂಡಿ.
ಕಬರಿಗೆಟ್ಟ ಹುಡುಗಿ ಆಗದು ಮೈ ಕೈ ನೋವ, ತಡ್ಕೊಳಬೇಕ ನೋವ. ಮತ್ತೆ ಮತ್ತೆ ಬಂದು ಸಿಕ್ಕಿದ ಹುಡುಗಿ ಆಗದು ಮೈ ಕೈ ನೋವ, ತಡ್ಕೊಳಬೇಕ ನೋವ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟೆ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟೆ ಬರ ಒಂದು ಪಂಪ.
ಕಬರಿಗೆಟ್ಟ ಹಾಡಬ್ಯಾಡ, ಕಬರಿಗೇಡಿ ಆಗಬ್ಯಾಡ.
ಒಬ್ರಿಗೆಟ್ಟು ಆಡಬೇಡ, ಒಬ್ರಿಗೇಡಿ ಆಗಬೇಡ. ಈಗ ನೀನು ಈಗ ನೀನು ಈ ಬಿಕ್ನಳ್ಳಿ ಹುಡುಗರ ಕೈಯಾಗ ಒಬ್ರಿಗೇಡಿಯಾಗಿ ಹೋಗಬೇಡ.
ಏನ್ರಿ ಪೊಲೀಸ್ ಸಾಹೇಬ್ರ, ಗುಂಡು ಮಂದಿ ಹಿಡಿ ಅಂತಂದು ಪೂಜಾ ಸಾಹೇಬ್ರ ಕಳ್ಸಿದ್ರ ಲಂಡ್ ಸೊನ್ನ ಹಾಕೊಂಡ್ ವಾಸನೆ ಜಗ ಕುಂತಿರಲ್ಲ ಯಾಕ?
ಚಂದದ ಅಲ್ಲ ರೂಪ, ನಿನ್ನ ಐದು ನಿಮಿಷ.
ಏನ ಮಾಡುದು ಬಿಡ್ರಿ, ಎರಡ್ ದಿನ ತಗೊಂಡು ಹಿಂದೂ ಎಮ್ಮೆನ ಕಳೆದು ಬಿಟ್ಟೈತಿ, ಅದಕ್ಕ ಈ ದಾರಾಗ ಅಡ್ಡಾಡ್ಕೋಂತ ಹೊಂಟಿದ್ದೆ.
ನಾವು ಆಗಲೇ ರಾತ್ರಿ ದಿನ ನಿಂತ್ಗೆಟ್ಟಿದೆ ಡ್ಯೂಟಿ ಹೋಗ್ಲಪ್ಪ. ನಿನ್ನ ಒಮ್ಮೆ ನಿಮ್ಮ ಮಮ್ಮಿ ನಮ್ಮ ಎಮ್ಮೆ ಒದಗೆ ಒಂದು ನೋಡ ಬಂದೇ ಇಲ್ಲ.
ಅದು ಯಾವ ಅಡಿಮೆಟ್ಟಿಕೊಂಡು ಬೆಂದಂತೆ ಹೋಗೈತಂತ ಹೇಳಕ ಬರುವಲ್ತ್ರಿ. ಅದ್ರಾಗ ನಮ್ ಚಿಂಡ್ರಪ್ಪನ ಸಾಮಾನ್ಯ ಮನುಷ್ಯ ಅಲ್ಲ ಆತ. ಕೃಷ್ಣ ದಾರಿ ಹಿಡ್ದು ಹೊಂಟಿರ್ತಾನ, ಮತ್ತೆ ಬಂದೈತೆ ಅಂತ ಬೆನ್ನ ಹತ್ಕೊಂಡು ಹೋದ್ರು ಹೋಗಿರ್ಬೋದು. ಏನು ಗೊತ್ತೇ ತಲಾತ್ ಮರಯ ಫಲಪುರುಷದನ.
ನೋಡ್ರಿ, ಇದ್ರು ಅದು ನಮ್ಮ ಎಮ್ಮಿ ಮೇಲೆ ಕಣ್ಣು ಹಾಕೋದು ಬಾಳ ಅಂದ್ರ ಬಾಳ ಬಿಗಿ ಐತ್ರಿ ಸಾಹೇಬ್ರ.
ಅದು ಸಾವಿರ ಅಲ್ಲ ರೂಪ, ಸಾವಿರ ಅನ್ಬೇಕು. ನಿನ್ನ ನಿನ್ನಂತ ಪೀಸ್ ಯೂಸಿಂದ ಸಾವಿರ ಶುರು ಮಾಡ್ರೆ ಇನ್ನು ಎಡವಟ್ಟನ್ನು ಏ ಸಾಬ ಏ ಸಾಬಣ್ಣ ಶುರು ಮಾಡ್ತಾರ ಅಲ್ಲ ರೂಪ.
ಅದು ನಮ್ಮ ಅಭ್ಯಾಸ ಬಲ. ಯಾಕಂದ್ರ ಅದು ನಮ್ಮ ಅಭ್ಯಾಸ ಬಲ.
ಓಡ್ ಬಿಡ್ರಪ್ಪ,
ಹೋಗ್ಲಿ ಬಿಡೋರಪ್ಪ, ನಿನ್ನ ಎಮ್ಮಿ ಬಾಳ ಚಂದ ಐತೆ ಅಂತ ಅದ್ರಾಗ ಅಲ್ಲೇ ಪಾಪ ಇವ್ರ ಎಮ್ಮಿ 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 ಐನ ಐನಾನು ಬಾಳ ಚಂದ ಕೊಡ್ತೈತೆ ಅಂತ.
ಹೇಳೇ ಕಾಕ. ಹಾ ಹಾ ಹಂಗಾರೆ ಇರ್ತಾವಲ್ಲಪ್ಪ ರಾತ್ರಿ ಬೇಟ
ಏ
ಇಂದ ನೀವು ಅಂದ್ರ ನಾವ್ ಮಾಡಕ ರೆಡಿನಾ?
ಏ ಯಾಕ್ರಿ ಲಂಡ ಸೊನ್ನದ ಮಣ್ಣ ಪೊಲೀಸ ಯಾಕ ಏನಂತಿತ್ತ ನಿಮ್ಮ ಲಂಡ ಸೊನ್ನ?
ಯಾರಿ ಕರಪ್ಪಿಗ
ಆ
ಚಂದ ದಿವಸ ಅಲ್ರಪ್ಪ, ನಿನ್ನ ನಿನ್ನ ಐದು ದಿವಸ ನಿಂದ ನಾವು ಕೊಡಕ್ ಅಂದ್ರ ನಾವ್ ಈಗಲೇ ವ್ಯಾಪಾರ ಮಾಡ್ತೀವಿ ಅಂತಂದ್ರ ಅರ್ಥ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಏ ನಿಮ್ಮ ಅವನಿಗೆ ಎಂತದ ಹಾಕ್ತಿಲಿ.
ಗ್ಯಾಸ್.
ನ್ಯಾಟ್ಗಡೆ ಯಾರು ಕಾಂಡರ್ ಕಾಂಡ ನ್ಯಾಕ ತಡೆ.
ಅಲ್ಲಿ ಕುಂತಿಲ್ಲ ಮರ್ಯ ಮರ.
ಏನವಾ ತಂಗಿ, ಕರೆ ಮಾತಾಡ, ಈ ಕರೆ ಮಾತಾಡ.
ಯಪ್ಪ
ಈ ಕಳ್ ಪೊಲೀಸರು ಕೂಡ ಏನೋ ಅರ್ಥ ಬರ್ತಂತ ಮಾತಾಡಕತ್ತಿಯಲ್ಲ, ಏನ್ ನಿಮ್ದು ಅರ್ಥದ ಹಕ್ಕಿಗತ್ತ?
ಏ ಮುದುಕ, ನಿಮ್ಮಂತ ಬಿಳೆ ಮೀಸಿ ಮಂದಿಗೆ ಪ್ರವೇಶ ಇಲ್ಲ, ಮೊದಲು ಜಾಯ್ಕಾನ್ ಮಾಡಿ ನಡೆ ನಡೆ ರೈತ.
ಏನ್ರಪ್ಪ ಪೊಲೀಸ್ ಪಂಡಿತರ, ಇವಳನ್ನ ಯಾರಂತ ತಿಳ ನನಗ ಮಾತಾಡ್ತೀರನ?
ಅಂಬಲೇ.
ಇವಳು ನನಗ ಮಗಳ, ಅರ್ಥ ನಾನ್ ಇವಳ ಅಪ್ಪಲೇ ಕಳ್ ಪೊಲೀಸ.
ರೂಪ ಇವ ನಿಮ್ಮ ಅಪ್ಪನ.
ಏ ಅಲ್ಲಪ್ಪ,
ಏ ನಿಮ್ಮವನ, ನನ್ಗ ನಿಮ್ಮ ಅಪ್ಪಲ್ಲ ಅಂತೀರ? ನಿಮ್ಮವನ ಹತ್ತು ರೂಪಾಯಿ ಕೊಟ್ಟಿದ್ ನನ್ ಮಗಳ. ಏ ನಿಮ್ಮವನ, ಇದು ನನಗೆ ನಿಮ್ಮ ಅಪ್ಪಲ್ಲ ಅಂತೇನ? ಸ್ವಲ್ಪ ಪ್ರಿಂಟ್ ಇರ್ತದ ನೋಡ ನಿಮ್ಮವನ, ನಮ್ಮ ಮಗಳ ಅದ ನೀನ.
ಪಡಕೂರ್
ಕತ್ತಲ್ದಾಗ ಆಯಪ್ಪ ಕೆರ್ಕಂತ.
ಅದಕ್ಕ ಅಂತಾರ ನಿನ್ನವ್ ನೀನು ಸಗಣ್ಯಾನ ಹುಳ ಅಂತಂದ್ರ. ಇವನವನ್ ಎಲ್ಲವೂ ಸಗಣ್ಯಾನ ಹುಳ ನೋಡ.
ಏ ಏನಿದ್ರು ಚಾಕ್ಲೇಟ್ ಅದು ಯಪ್ಪ.
ಏ ನಿಮ್ಮವನು ನನಗ ನಿಮ್ಮ ಅಪ್ಪಲ್ಲ ಅಂತೇನ?
ಇಲ್ಲ ಅಂದ್ರವ್ರು.
ಇಲ್ವಾ ತಡಿ ತಡಿ ಬೇ ಮಗಳ, ನಾ ಅವಸರದಾಗ ಛತ್ರಿ ತರದ ಬಿಟ್ಟ ಏನು ಕತ್ತಿನ ತಂದ್ಬಿಟ್ರಿ ನೋಡ್ ಬೇ ಮಗಳ.
ಹೂನಪ್ಪ
ಸ್ವಲ್ಪ ಹಿರಿಯರು ಹೊಟ್ಟೆಗೆ ಹಾಕ್ಯಾರವ ಮಗಳ.
ಹೇಳಪ್ಪ.
ತಡ ಯಾಕ್ರಿ, ಶುರು ಮಾಡ್ರಿ ಹಂಗಾರ.
ಯಪ್ಪ, ನಿನಗ ಅಪ್ಪ ಅಲ್ಲಂದವ್ರು ಯಾರು ಮರ ಬೇಕ್ರಿ? ಇಲ್ಲಿ ಮುಂದೆ ಕೂತ ಮಾಮರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾಲ್ಕರು ಏನೋ ಹೇಳೇ ಇಲ್ಲ. ಇವನ ಮುದುಕ ನಮ್ಮ ಅವನ ಗಂಡ ಅಂದೆ.
ಹೌದೇನ ನನ್ನ ಬಂಗಾರದ ಗಿಂಡೆ? ಇವನವನು ಬಂದು ಶಾನ್ಯಾಕ್ ನೋಡ್ ನನ್ನ ಮಗಳು. ಹಾ, ಆ ನನ್ನ ಮಗಳಲ್ಲ ಹೇಳ.
ಬಾ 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 ಅಂದಂಗ ಹೇಳ್ತ್ರಿ ಅಲ್ಲಿನ ವ್ಯಾಪಾರ. ಅಲ್ರಿ ಯಜಮಾನ್ರ, ನಿಮ್ ಮಗಳು ಇಷ್ಟು ಟ್ರೈನಿಂಗ್ ತಗೋಬೇಕಾದ್ರ ಇವಳ್ದು ಯಾವ್ಯಾವ ಟ್ರೈನಿಂಗ್ ಮುಗ್ದೈತಿ ನೋಡ.
ನೋಡ್ರಪ್ಪ ಕಳ್ಳ ಪೊಲೀಸ್ರ, ನನ್ನ ಮಗಳ ಟ್ರೈನಿಂಗ್ನಾಗ ಒಂದೊಂದ್ ಮೂಡಿಲ್ಲ, ಒಂದೊಂದ್ ಮಾಡಿಲ್ಲ ನೋಡಪ್ಪ.
ಅಂತದೇನು ಮಾಡಳು ಅಯ್ಯಪ್ಪ?
ಅಂತದೇನ್ ಮಾಡ್ಯಾಳ ಅಂದ್ರೆ ಹೇಳ್ ನೋಡಿಲ್ಲ.
ಹೇಳಿ.
ಇದು ಸುಳ್ಳು ರೊಕ್ಕ ಮಾಡ್ತೀವಿ ನೋಡಿದ, ಒಂದು ಟ್ರೈನಿಂಗ್ ಪಾಸ್ ಆಗ್ಲಿಲ್ಲ ನೋಡಿದ.
ಹಾ
ಯಾ ಇದಾನ ನೋನು ಹತ್ತು ರೂಪಾಯಿ ಕೊಟ್ಟಿದ್ದೆ ನೋಡ. ಗಾಡಿ ಗಾಡಿ ಹೊಡ್ಯಕ್ ಹೋಗಿ ಗಾಡಿ ಡ್ರೈವರ್ ಡ್ರೈವರ್ ಟ್ರೈನಿಂಗ್ ಕಲಿಸಿದಂದ್ರ ಸ್ಟೇರಿಂಗ್ ಹಾಕಿದ್ಕೊಂಡ್ ಮನೆಗೆ ಬಂತೀವಿ.
ಹಾ
ಬರೀ ರೊಕ್ಕ ಹಾಳು ಮಾಡಕ್ ಔಟ್ ಬಿಡತ್ತೀವಿ ನೋಡಿದ. ಸಾಲಿಯಾರ ಕಲ್ ದೊಡ್ಡ ಸಾಹೇಬ್ರ ಮಾಡಕ್ ಹೋದ್ನಂದ್ರ ಮಾಸ್ತರ್ ಮೂಗಕ್ ಹೋದ್ ಬಂತೀವಿ ನೋಡು. ಇದೇ
ಮತ್ತೇನ್ ಮಾಡಿದ್ಲು ಅಪ್ಪ ಮುದುಕ?
ಮತ್ತೇನಿಲ್ಲಪ್ಪ, ಎಲ್ಲ ಕೆಲಸ ಇದು ಮಾಡಿದ್ಮೇಲೆ ಡಾಕ್ಟರ್ ಕೈಯಾಗಾರ ಹೋಗಿ ನರ್ಸ್ ಬಾಯಿಲ್ ಅಂತ ಕಳ್ಸಿದಂದ್ರ ವರ್ಷ ಹಾಕಂತ ಮನೆಗೆ ಬಂತೀವಿ ನೋಡಿ. ಇದೇ ಆತದ.
ಮತ್ತೆ ಮುಂದೆ ಏನ್ ಮಾಡ್ಲಾಕೆ?
ಮುಂದೇನಪ್ಪ ನೋಡ್ರಿ ಸಾಬ್ರ, ಅಗಸೆ ಅಗಸೆನ ಐತಿ ಅದೇನೋ ಹೊರ್ತು ಇಷ್ಟು ಟ್ರೈನಿಂಗ್ನಾಗ ನಪಾಸ ಸಂಬಂಧ ಹಚ್ಚಿ ನೋಡ್ರಿ ಇವನು ನಿನ್ ಬಿಸಿಲ ಎಮ್ಮೆ ಕಾಯಾಗ.
ಆ ಬಾ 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 ಎಮ್ಮೆ ಕಾದ್ರೆ ನಿಮ್ಮ ಎದ್ರಾಗ ಕಮ್ಮಿ ಬರ್ರಿ, ಮಸ್ತ್ ಮಸ್ತ್ ಕಾಣ್ತಾಳ ಅವಳು, ಮಿಂಚ್ತಾಳ ಆಗ.
ಏನ್ ಮಿಂಚ್ತಾಳೆ?
ಮೂತ್ರಿ ನಿಮ್ಮ ಬಾಯಿನ ಕಳ್ಳ ಪೊಲೀಸ. ಒಂದ್ ಸತಿ ಯಜಮಾನ ಅಂದ್ರಿ, ಇನ್ನೂ ಒಂದ್ ಸತಿ ಏನಾರ ಯಜಮಾನ ಅಂದ್ರೆ ನಿಮ್ಮ ನಿಮ್ಮ ಸೊಣ್ಣ ಬಿಳೆ ಬಿಳೆ ಒಲ್ಲಿ ಬರ್ತಾ ನೋಡು, ಮತ್ತೆ ಹುಷಾರಿರ್ಬೇಕ.
ಯಪ್ಪ ಏನದು ಯಪ್ಪ ನೀ ಮಾತಾಡೋದು? ಅಲ್ಲ ಒಂದ್ ಸ್ವಲ್ಪ ತಲೆ ಬುದ್ಧಿ ಐತ. ಇವ್ನವ್ನಿ ಅಂತ ಚಂದ ಹರಿದ ಹುಡುಗರು ಕುಂತಿದ್ವು, ಮ್ಯಾಂಟರ್ ಮಾಡಾಕಂತಿದ್ದೆ, ಬಂದು ಎಮ್ಮಿ ಕಾಯಕ್ ಹಚ್ಚಿನಿ ಅಂತ ಅಂದೆ. ಯಪ್ಪ ಏನ್ ಹೇಳಪ್ಪ
ನಡಬರ್ಕ ಯಾಕೆ ಬಂದಿದ್ದಾನ ಇವ ಕಿಸ್ಮಾರಿ ಮಗನೇ, ಬರಬರಿನ ಆಯ್ತು.
ಈ ಸಲ ಕಪ್ಪ ನಮ್ದ.
ದೋಸ್ತ?
ಆರ್ ಸಿ ಬಿ ಲವರ್ಸ್ ಎಲ್ಲ ಕೈ ಮೇಲೆ ಮಾಡ್ರು ಅಣ್ಣ, ಈ ಸಲ ಕಪ್ಪ
ಹಂಗಲ್ಲದು ದೋಸ್ತ, ನಾ ಇಲ್ಲಿ ಯಾರಂದ್ರಪ್ಪ ಆರ್ ಸಿ ಬಿ ಫ್ಯಾನ್ಸ್?
ಹಂಗಲ್ರಿ, ಅದು ಆರ್ ಸಿ ಬಿ ಲವರ್ಸ್ ಕೈ ಮೇಲೆ ಮಾಡ್ಬೇಕು.
ಈ ಸಲ ಕಪ್ ಏ ತಡಿಲಿ, ನಿಮ್ಮ ಮೌನ ಹೇಳೋ ಮಾಡ್ರ ತಡಿಲಿ. ಈ ಸಲ ಕಪ್ ನಮ್ಮದ. ಹದ್ನಾಲ್ಕು ವರ್ಷ ಅಲ್ಲದ ಐವತ್ತು ವರ್ಷ ಹೊಯ್ಕೊಂತ ಹೋದ್ರ ಆರ್ ಸಿ ಬಿ ಬೇಕಾ? ಅಲ್ರಿ ಸಾಹೇಬ್ರ, ಏನ ಮಾತಾಡಕತ್ತೀರಿ? ಅಲ್ಲ ನಮ್ಮಪ್ಪ ಅವನವನ ಐವತ್ ಲಕ್ಷ ರೂಪಾಯಿದ ಕಾರ ಕೊಟ್ಟು ತಂದಾನ, ಅಂತದ್ರಾಗ ಪೂರಿ ಮಾಡ್ಲಾರ್ದ ಮದ್ವಿನ ಮಾಡ್ಕೊಳಂಗಿಲ್ಲ. ಅಂತದ್ರಾಗ ನಮ್ಮ ಅಪ್ಪಗ ಮುದುಕ ಅಂತೀರ? ಏ ಯಪ್ಪ, ಇಂಥವ್ರ ಊಟ ನಮ್ಮದೇನೈತಿ ಮಾತು? ನಡಿ ನಡಿ, ಇನ್ನು ಹೋಗುನಂತ.
ನೋಡ್ಬೇ ಮಗಳ, ಎಮ್ಮಿ ಅದಕ್ಕಿಂತ ಇನ್ನೇ ಮ್ಯಾಟ್ ತಿಳಿಸಿ ಹೇಳ್ಬೇಕು ನನ್ನ ಮದುವೆ ವಿಚಾರ. ಅರ್ಥ ಆತಿಲ್ಲ?
ಯಪ್ಪ, ನಿನ್ನ ಮದುವೆ ಅವನವನ ಮುಂದೆರಡು ಹಲ್ಲು ಚಲೋ ಅದಾವ, ಅದು ವಯಸ್ಸಿನ ಹುಡುಗಿಯರ ಮಾಡ್ಕೊಂಡೆ ಅಂದ ಅವನು ಎರಡು ಕಿತ್ತ ಕೈಯಾಗ ಕೊಡತಾರ.
ಏ ನಿಮ್ಮವನ ಸ್ವಲ್ಪ ನೋಡಿ, ಇಲ್ಲಿ ಕಾಣ್ತಾವಲ್ಲ ಅಲ್ಲ?
ಅದಕ್ಕ ಯಪ್ಪ ಬ್ಯಾಡ ಅನ್ನೋದು. ಸುಮ್ಮ ನಡಿ, ಇನ್ನು ಹೋಗೋಣ, ಬಾಳ ತಾತ ಬಂದು.
ನೋಡ, ಇನ್ನೇ ಮ್ಯಾಟ್ ತಿಳಿಸಿ ಹೇಳಿ ಕಳ್ಳ ಪೊಲೀಸರಿಗೆ.
ಆಯ್ತಾಳಪ್ಪ, ನೀವು ಒಂದ್ ಸ್ವಲ್ಪ ಹೋಗೋಣ, ಒಂದ್ ಸ್ವಲ್ಪ ಕೆಲಸ ಐತಿ, ಮುಗಿಸ್ಕೊಂಡ್ ಬರ್ತೀನಿ.
ನೋಡ, ನಿಮ್ಮಪ್ಪ ಸರಿ ಇಲ್ಲ, ಸ್ವಲ್ಪ ತಿಳಿಸಿ ಹೇಳ. ಈ ಗಂಡ್ಮಕ್ಳ ಜೊತೆ ಬಹಳ ಆಟ ಆಡಬೇಡ, ಅರ್ಥ ಆತಿಲ್ಲ?
ಓ ರೇ, ನಿಮ್ಮ ಮಗಳೇನು ಮಾಡಲ್ಲ ರೀ, ಬರ್ತಾಳ.
ಕರೆಕ್ಟಾಗಿ ಎಮ್ಮೆ ಹುಡ್ಕೊಂಡ್ ಬರ್ಬೇಕ, ಇಲ್ಲ ಅಂದ್ರೆ ಗೊತ್ತಾತಲ್ಲ.
ಹೇಳೋದ ಗದೆನ್ ಬಿಡ್ತೀವಿ ಇಷ್ಟ. ದೋಸ್ತ, ಮತ್ತೆ ತಡ ಮಾಡ್ತಿ? ಇದ ರೂಪನಾಗ ಹೊಡಿ ಅವನವನ ಕಿಚ್ಚ ಗಿಲ್ಲಿ ಗಿಲ್ಲಿ.
ಅಕ್ಕ, ಅಡಿ ಸಾಡಿಯನ್ ಮೇಚಿಯ.
ದೋಸ್ತ, ನಮ್ಮ ಕಡೆ ಏನಿದ್ರು ಅಂತ ಇಲ್ಲ, ಹೊಡಿ ಅವನವನ ಎಗ್ರೆಸ್ ಅದಾವ ನೋಡು.
ಅಡಿ ಆಮ್ಲೆಟ್. ಗಾಯಕರ ಸರ್ವತಿಗಿರಿ.